ಎಲ್ಲರಿಗೂ ನಮಸ್ಕಾರ. ನಾನು ಮಂಜುನಾಥ್, ಸಾಧನಾ ಅಕಾಡೆಮಿ ಶಿಕಾರಿಪುರದಿಂದ. ಸ್ನೇಹಿತರೆ, ಇವತ್ತು ಒಂದು ವಿಶೇಷವಾದ ಕಾನ್ಸೆಪ್ಟ್ ಅನ್ನ ನಿಮ್ ಜೊತೆಗೆ ತೆಗೆದುಕೊಂಡು ಬಂದಿದ್ದೀನಿ. ಅದೇನು ಅಂದ್ರೆ, ಯು ಪಿ ಎಸ್ ಸಿ ನ ಕನ್ನಡದಲ್ಲಿ ಬರೆಯೋದು ಹೇಗೆ. ಇಲ್ಲಿ ಎರಡು ಅರ್ಥ ಕೊಡುತ್ತೆ. ಕನ್ನಡದಲ್ಲಿ ಬರೆಯೋದು ಅಂದ್ರೆ ಆಪ್ಷನಲ್ ಕನ್ನಡ ಅಂತ ಒಂದು ಸಬ್ಜೆಕ್ಟ್ ಬರುತ್ತೆ, ಅದು ಫೈವ್ ಹಂಡ್ರೆಡ್ ಮಾರ್ಕ್ಸ್ ಇರುತ್ತೆ. ಆಪ್ಷನಲ್ ಕನ್ನಡ ಬರೆಯೋದಾ ಅಥವಾ ಕನ್ನಡ ಮಾಧ್ಯಮದಲ್ಲೇ ಜನರಲ್ ಸ್ಟಡೀಸ್ ಪೇಪರ್ನ ಪ್ರಬಂಧವನ್ನ ಬರೆಯೋದಾ, ಈ ವಿಚಾರದಲ್ಲಿ ಕೆಲವು ಗೊಂದಲಗಳಿರುತ್ತೆ. ಕನ್ನಡ ಮಾಧ್ಯಮದಲ್ಲೇ ಬರೆದು ಸಕ್ಸಸ್ ಕಾಣ್ಬೋದಾ ಅಥವಾ ಕನ್ನಡ ಆಪ್ಷನಲ್ ತಗೊಂಡಾಗ ಮಾತ್ರ ಸಕ್ಸಸ್ ಸಿಗುತ್ತೆ? ಎಲ್ಲ ಕನ್ಫ್ಯೂಷನ್ಸ್ ಅನ್ನ ಕ್ಲಿಯರ್ ಮಾಡೋಕೆ ನಮ್ ಜೊತೆ ಆ ಯು ಪಿ ಎಸ್ ಸಿ ಪರೀಕ್ಷೆಯಲ್ಲಿ ಸಾಧನೆ ಮಾಡಿದಂತವ್ರು ನಮ್ ಜೊತೆ ಇದ್ದಾರೆ. ಅವರನ್ನ ಈ ಕಾರ್ಯಕ್ರಮಕ್ಕೆ ತುಂಬ ಹೃದಯದಿಂದ ಸ್ವಾಗತ ಮಾಡ್ತೀನಿ. Welcome sir.
Sir ನಮಸ್ತೆ.
ಸರ್, ಈಗ ನಾನು ನಿಮ್ ಪರಿಚಯ ಮಾಡ್ಕೊಳಕ್ಕಿಂತ ನೀವೇ ನಿಮ್ ಪರಿಚಯ ಮಾಡ್ಕೊಳ್ಳೋದು ಒಂದ್ ಸ್ವಲ್ಪ ಡಿಫ್ರೆಂಟ್ ಆಗಿ ಹೋಗೋಣ ಅಂತ.
ಹೌದು
ನಿಮ್ಮ ಯು ಪಿ ಎಸ್ ಸಿ ಪರೀಕ್ಷೆಯಲ್ಲಿ ಎರಡು ಬಾರಿ ನೀವು ಕನ್ನಡ ಮಾಧ್ಯಮದಲ್ಲಿ ಬರೆದು ಪರ್ಸನಾಲಿಟಿ ಟೆಸ್ಟ್ ವರ್ಗೂ ರೀಚ್ ಆಗಿದ್ದೀರಾ.
ಹೌದು, ಹ್ಞೂ
ಇದೊಂದು ವಿಭಿನ್ನ ಸಾಧನೆ ಕನ್ನಡದಲ್ಲಿ. ಮತ್ತೆ ಎರಡ್ ಸಾವಿರದ ಹದಿನಾರರ ಬ್ಯಾಚ್ ಅಲ್ಲಿ ಸಬ್ ಇನ್ಸ್ಪೆಕ್ಟರ್ ಆಗಿ ಕೂಡ ಕರ್ನಾಟಕ ಸರ್ಕಾರದಲ್ಲಿ ಸೇವೆಯಲ್ಲಿ ಇದ್ದೀರಾ ನೀವೀಗ. ಹಾಗಾಗಿ ನಮ್ಮ ಯೂತ್ಸ್ಗೆ ಒಂದು ಮೋಟಿವೇಶನ್ ನಿಮ್ಮಂತವರೆಲ್ಲ, ಯಾಕಂದ್ರೆ ಏನೋ ಕುಚ್ ಕರ್ಕೆ ದಿಖಾಯಂಗೆ ಅನ್ನೋರ್ಗೆಲ್ಲ ನೀವೇನೋ ಒಂದಿಷ್ಟು ಇನ್ಸ್ಪಿರೇಷನ್.
ಖಂಡಿತ
ಹಾಗಾಗಿ ಆ ನಿಮ್ಮ ಆ, ಬಾಲ್ಯ, ನಿಮ್ಮ ತಂದೆ ತಾಯಿ, ನಿಮ್ಮ ಪ್ರಾಥಮಿಕ ಪ್ರೌಢ ಶಿಕ್ಷಣ ಹೇಗಾಯ್ತು?
ಸರ್. ನಾನು ಈ ಬಳ್ಳಾರಿ ಜಿಲ್ಲೆ ಕುರುಗೋಡು ತಾಲೂಕು ಗೆಣಕೆರೆ ಗ್ರಾಮದವನು.
ಹಾ ಸರ್.
ನಮ್ಮದು ಪ್ರಾಥಮಿಕ ಮತ್ತು ಪ್ರೌಢ ಅದು ಕಾಲೇಜ್ ಶಿಕ್ಷಣ ಎಲ್ಲವೂ ಸರ್ಕಾರಿ ಶಾಲೆಯಲ್ಲೇ ನಡೀತು.
ಹಾ ಸರ್.
ಪದವಿ ಶಿಕ್ಷಣವನ್ನು ನಾನು ಬಳ್ಳಾರಿಯ ವೀರಶೈವ ಕಾಲೇಜಲ್ಲಿ ಮುಗಿಸಿದೆ.
ಹ್ಮ್ ಹ್ಮ್
ಬಿ ಎಸ್ ಸಿ ಆಗಿತ್ತು ನಂದು. ತದನಂತರದಲ್ಲಿ ಈ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ನಾನು ತರಬೇತಿಯನ್ನು ಆರಂಭ ಮಾಡಿಕೊಂಡೆ.
ಎಸ್ ಸರ್. ಹಾ
ತಯಾರಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ನಮಗೆ ಎರಡು ಸಾವಿರದ ಹದಿಮೂರಲ್ಲೇ ಬ್ಯಾಂಕ್ ಜಾಬ್ ಆಯಿತು. ನಾನು ಅದಕ್ಕೆ ಹೋಗಲೇ ಇಲ್ಲ.
ಹಾ
ಅದಾದ ನಂತರದಲ್ಲಿ ನಾವು ಎರಡು ಸಾವಿರದ ಹದಿನಾರು ಹದಿನಾರರಲ್ಲಿ ಮೇನ್ಸ್ ಬರೆದೆ.
ಹ್ಮ್
ಹದಿನೇಳು ಮತ್ತು ಹತ್ತೊಂಬತ್ತರಲ್ಲಿ ನಾನು ಇಂಟರ್ವ್ಯೂ ಲೆವೆಲ್ಗೆ ಹೋಗಿ ಬಂದಿದ್ದೀನಿ.
ಎರಡು ಸರಿ ಪರ್ಸನಾಲಿಟಿ ಟೆಸ್ಟ್ ಅಟೆಂಡ್ ಮಾಡಿದ್ದೀರಾ. ಓಕೆ. ಹಾ
ಹೌದು, ಕೆ ಎಸ್ ನಾನು ಒಂದು ಬರೀ ಪರ್ಸನಲ್ ಟೆಸ್ಟ್ ಅಟೆಂಡ್ ಮಾಡಿದ್ದೀನಿ.
Yes sir.
ಇದಾದ ಎರಡು ಸಾವಿರದ ಹದಿನಾರರಲ್ಲಿ ಹಂಗೆ ಆ ಪ್ರಿಪ್ರೇಷನ್ ಮಾಡ್ತಾ ಈ ಸಬ್ ಇನ್ಸ್ಪೆಕ್ಟರ್ ಹುದ್ದೆಗೆ ಆಯ್ಕೆಯಾಗಿ ಸದ್ಯ ಅನ್ನಪೂರ್ಣೇಶ್ವರಿ ನಗರ ಠಾಣೆಯಲ್ಲಿ ನಾನು ಕರ್ತವ್ಯ ನಿರ್ವಹಿಸ್ತಾ ಇದ್ದೀನಿ.
ಹ್ಮ್ ಕರ್ತವ್ಯ ನಿರ್ವಹಿಸ್ತಾ ಇದ್ದೀರಾ. ಅಂದ್ರೆ ಸರ್, ನೀವು ಬಾಲ್ಯದಲ್ಲಿ ಕನ್ನಡ ಮಾಧ್ಯಮ, ಆನಂತರ ಪಿ ಯು ನಂತರ ಸೈನ್ಸ್ ಬಂದಾಗ ಇಂಗ್ಲಿಷ್ ಕಡೆ ಸ್ವಿಚ್ ಓವರ್ ಆದ್ರಿ.
ಹೌದು ಹೌದು ಹಾಂ ಹೌದು ಸರ್, ಖಂಡಿತ ಖಂಡಿತ.
ಯು ಪಿ ಎಸ್ ನಲ್ಲಿ ಯಾಕೆ ಕನ್ನಡದಲ್ಲಿ ತಗೋಬೇಕು ಅನ್ಸ್ತು? ಕನ್ನಡ ಮಾಧ್ಯಮನೂ ಕನ್ನಡನ ನಮ್ದು ಅಥವಾ ಭಾಷೆ ಅಷ್ಟೇ ಕನ್ನಡನ? ಅಂದ್ರೆ ಆಪ್ಷನಲ್ ಮಾತ್ರ?
ಇಲ್ಲ, ನಂದು ಐಚ್ಛಿಕ ವಿಷಯ ಕನ್ನಡ ಸಾಹಿತ್ಯ ಆಗಿತ್ತು.
ಹ್ಮ್
ತದನಂತರದಲ್ಲಿ ಜಿ ಎಸ್ ಮತ್ತು ಎಸ್ ಎನ್ ಸಹ ಕನ್ನಡ ಮಾಧ್ಯಮದಲ್ಲೇ ಬರೆದಿದ್ದೀನಿ.
ಓಹೋ ಹೋ.
ಸೊ ಇದ್ರದ್ದು ಯಾಕೆ ನಾನು ಆಯ್ಕೆ ಮಾಡ್ಕೊಂಡಿದ್ದೆ ಅಂತಂದರೆ, ಈ ಮಾತೃಭಾಷೆಯಲ್ಲಿ ಏನಪ್ಪ ಅಂತಂದರೆ ಈ ನಾವು ಅಭಿವ್ಯಕ್ತಿಯನ್ನು ಚೆನ್ನಾಗಿ ಅಭಿವ್ಯಕ್ತಿ ಪಡಿಸ್ಬೋದು, ವಿಷಯವನ್ನು ತುಂಬ ಅಭಿವ್ಯಕ್ತಿ ಪಡಿಸ್ಬೋದು, ಪರಿಣಾಮಕರ ಪರಿಣಾಮ ಬೀರುವಂತಹ ಪದಗಳ ಬಳಕೆ ಮಾಡ್ಬೋದು, ಮತ್ತು ಪದಗಳಿಗಾಗಿ ಹುಡುಕಾಟ ಇರೋದಿಲ್ಲ.
ಎಸ್ ಸರ್. ಹ್ಮ್ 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 ಹ್ಮ್
ಅದು ಮಾತೃಭಾಷೆ ಆಗಿರುತ್ತಲ್ವಾ, ಅಂದರೆ ನಿರರ್ಗಳವಾಗಿ ಬರಿತಾ ಇರ್ಬೋದು, ಬರಿ ಬರೆಯುವ ಸಾಮರ್ಥ್ಯ ಈ ಮಾತೃಭಾಷೆಗಿರುತ್ತೆ.
ಹಾ ಎಸ್. ಓಕೆ. ಮಾತೃಭಾಷೆಗಿದೆ. ಹಾ
ತದನಂತರದಲ್ಲಿ ಈ ಮೇನ್ಸ್ ಅಂತಕ್ಕಂಥದ್ದು ಏನಪ್ಪ ಅಂತಂದರೆ ಅದೊಂಥರ ನಾವು ರೈಟಿಂಗ್ ಮಷಿನ್ ಆಗಿರ್ಬೇಕಾಗುತ್ತೆ.
ಹಾ ಹಾ ಹಾ
ಅಂದರೆ ನಾವು ತಲೆ ಇಟ್ಟರೆ ಮೂರು ತಾಸು ಆದ ನಂತರ ತಲೆ ಎತ್ತಬೇಕಾಗುತ್ತೆ.
ಹ್ಮ್ <laughs> Yes sir.
So ಅಂತ ಸಂದರ್ಭದಲ್ಲಿ ಪದಗಳಿಗಾಗಿ ನಾವು ತಡಕಾಡಿದ್ರೆ ನಾವು ವಿಷಯಗಳ ಬಗ್ಗೆ ನಮಗೆ ಇದ್ರ ಸ್ಪಷ್ಟತೆ ಹೋಗ್ಬಿಡುತ್ತೆ, ವಿಷಯಗಳ ಬಗ್ಗೆ ನಮಗೆ ಒಂದು ಕ್ಲಾರಿಟಿ ಇರಲ್ಲ.
ಹುಡ್ಕಾಡ ಹಾ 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 ಹೌದೌದು. ಹ್ಮ್ ಹ್ಮ್
ಸೊ ನಮ್ಮಲ್ಲಿ ಏನಾಗುತ್ತೆ ಅಂದ್ರೆ ಈ ಉತ್ತರಗಳಲ್ಲಿ ಅಸಮಂಜಸತೆ, ಅಸಂಬದ್ಧತೆ ಹೆಚ್ಚಾಗಿ ಬಂದ್ಬಿಡುತ್ತೆ.
Okay okay.
So ಈ ನಿಟ್ಟಿನಲ್ಲಿ ನನಗೆ ನೋಡ್ಕೊಂಡಾಗ ನಾನು ಈ ಕನ್ನಡ ಮಾಧ್ಯಮದಲ್ಲಿ ಸ್ವಲ್ಪ ಗ್ರಿಪ್ ಸಿಗ್ತದೆ.
ಕನ್ನಡ ನಿರರ್ಗಳವಾಗಿ ಬರೀಬಹುದು ಅನ್ನೋ ಕಾರಣಕ್ಕೆ ಬರೆದ್ರಿ. ನೀವ್ ಹೇಳಿದ್ರಿ ಮೂರು ಗಂಟೆ ನಾವು ತಲೆ ಅಡಿ ಹಾಕಿದ್ರು ಎತ್ತಕ್ಕಾಗದಷ್ಟು ಫ್ಲೋ ಬೇಕು ಅಂತ.
ಖಂಡಿತ. ಹೌದು
ನಾನ್ ಹೇಳ್ತೀನಿ ಮೂರ್ ಗಂಟೆ ಅಷ್ಟೇ ಅಲ್ಲ ಅನ್ಸುತ್ತೆ, ಮಧ್ಯೆ ಎರಡು ಗಂಟೆ ರೆಸ್ಟ್ ನಂತರ ಮಧ್ಯಾಹ್ನ ಮತ್ತೆ ಬರಿಬೇಕಲ್ಲ ಸರ್, <laughs> ಮತ್ತೆ ಮೂರ್ ತಾಸು ಇರುತ್ತೆ.
ಹೌದು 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 ಹೌದು
ಒಂದ್ ದಿನಕ್ಕೆ ಆರು ಗಂಟೆಗಳ ಕಾಲ ಬರೆಯುವುದು ಒಂದು ತಪಸ್ಸೆ ಅದು.
ಅಲ್ಲ ಖಂಡಿತ ಹೌದೌದೌದು. ಆ ಒಬ್ಬ ವ್ಯಕ್ತಿ ಆರು ತಾಸು ಬೆಳಗ್ಗೆ ಬೆಳಗ್ಗೆ ಮತ್ತೆ ಬೆಳಗ್ಗೆ ಮೂರು ತಾಸು ಮತ್ತು ಮಧ್ಯಾಹ್ನ ಮೂರು ತಾಸು ಬರೀತಿದೆಯಲ್ಲ, that itself is a challenge.
ಹಾ sir, ಹಾ ಸರ್, ಹಾ ಸರ್.
ಒಬ್ರು ಒಂದ್ ಕಡೆ ಹೇಳ್ತಾರೆ, ಏನಪ್ಪಾ ಅಂತಂದ್ರೆ ನಾವು ಪ್ರಾಮಾಣಿಕವಾಗಿ ಯು ಪಿ ಎಸ್ ಸಿ ಅನ್ನು ನಾವು ತೆಗೆ ಪರೀಕ್ಷೆ ತೆಗೆದುಕೊಂಡಾಗ ನಾವು ಸಕ್ಸಸ್ ಆಗ್ಲಿದ್ರು ಚಿಂತೆ ಇಲ್ಲ, even if you become a beggar also you will become a good beggar.
ಹ್ಮ್ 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 hmm ಓಹೋ, ಯಾ ಯಾ ಯಾ
ನಾವು ಪ್ರಾಮಾಣಿಕತೆಯಿಂದ ಯು ಪಿ ಎಸ್ ಸಿ ಪರೀಕ್ಷೆ ಮಾಡಿದ್ರೆ, ಯು ಪಿ ಎಸ್ ಸಿ ಪರೀಕ್ಷೆ ತಯಾರಿ ಮಾಡಿದಲ್ಲಿ ನಾವು ಯಾವುದೇ ಫೀಲ್ಡ್ಗೆ ಹೋದ್ರೂ ಸಹ ಆ ಒಂದು ಫೀಲ್ಡಲ್ಲಿ ಯಶಸ್ಸು ಕಾಣ್ತೀವಿ.
ಹ್ಮ್ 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 ಯಶಸ್ಸು ಕಾಣ್ತೀವಿ. ಎಸ್, ಬ್ಯೂಟಿ.
ಸೊ ಅದೇ ಯು ಪಿ ಎಸ್ ಸಿನ ಬ್ಯೂಟಿ.
ಓಕೆ. ನಮ್ಮ ಹುಡುಗರು ಅಂತಾರೆ ಕೇವಲ ಒಂದ್ ಸಾವಿರ ಹುದ್ದೆಗಳಿರುತ್ತೆ, ಹತ್ತತ್ತು ಲಕ್ಷ ಅಪ್ಲಿಕೇಶನ್ ಬರುತ್ತೆ ಅಂತ. ಸರ್ ಹೇಳಿದ್ರಲ್ಲ, ಈ ಮಾತು ಸತ್ಯ. ಹತ್ತು ಲಕ್ಷ ಅಪ್ಲಿಕೇಶನ್ ಅಲ್ಲಿ ಒಂದು ಐದು ಲಕ್ಷ ಮೂರು ಲಕ್ಷ ಸೀರಿಯಸ್ ಕ್ಯಾಂಡಿಡೇಟ್ಸ್ ಇದ್ರೆ ಆ ಸೀರಿಯಸ್ ಕ್ಯಾಂಡಿಡೇಟ್ಸ್ ಲೈಫ್ ಅಲ್ಲಿ ಎಲ್ಲೇ ಹೋದ್ರೂ ಆ ಕ್ಷೇತ್ರದಲ್ಲಿ ಟಾಪ್ ಬಂದೇ ಬರ್ತಾರೆ ಅವರು. ಅದಕ್ಕೆ ಉದಾಹರಣೆ ಈಗ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಆಗಿರೋ Shantappa Kurubar sir. Shantappa Kurubar sir ಇಂಥದ್ದೊಂದು ಅಚೀವ್ಮೆಂಟ್ ಅನ್ನ ನಾವು ಹೆಮ್ಮೆ ಪಡ್ಲೇಬೇಕು. ಈಗ ಮುಗಿದೋಯ್ತಾ ಕತೆ ಅಂತ ಇಲ್ಲ. ಈಗ ಅವರೇನು ಯು ಪಿ ಎಸ್ ನಲ್ಲಿ ಫೈನಲ್ ಲಿಸ್ಟ್ ಅಲ್ಲಿ ಬಂದಿಲ್ಲ ಬಂದಿಲ್ಲ ಅಂದ್ಕೂಡ್ಲೆ ಮಾತಿ ಕುತ್ಕೊಂಡಿದ್ದಾರೆ ಅನ್ಕೊಳ್ಳೋದಲ್ಲ. ಅವ್ರಿಗೆ ಮತ್ತೆ ಅವಕಾಶಗಳಿದೆ, ಮತ್ತೆ ಮೂರು ಅವಕಾಶಗಳಿದೆ. ಆ ಅವಕಾಶಗಳಲ್ಲಿ ಅವರು ಸಾಧನೆ ಇನ್ನ ಹೆಚ್ಚಿದಾಗಿ ಮಾಡ್ಲಿ ಅಂತ ಹಾರೈಸ್ತಾ.